Vitthala Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ ಪಿ ಕೃಷ್ಣ. ಬಹಳ ದಿನ ಆಯಿತು ನಾವು ವಿಡಿಯೋನೇ ಮಾಡಿಲ್ಲ. ಕಾರಣ ಥ್ರೋಟ್ ಇನ್ಫೆಕ್ಷನ್ ಇನ್ನೂ ಇದೆ, ಬಟ್ ಅನಿವಾರ್ಯ ಮಾಡಲೇಬೇಕು ನಾನು, ಕ್ಷಮಿಸಬೇಕು ದಯವಿಟ್ಟು ಕೃಷ್ಣ ಅವರೇ. ಪುರುಷ, 26 ನವೆಂಬರ್ 1978, 4:30 ಬೆಳಗ್ಗೆ, ಬೆಂಗಳೂರಲ್ಲಿ ಜನನ. ಹಸ್ತ ನಕ್ಷತ್ರ, ದ್ವಿತೀಯ ಪಾದ, ಕನ್ಯಾ ರಾಶಿ, ತುಲಾ ಲಗ್ನದಲ್ಲಿ ಜನನ. ಕನ್ಯಾ ರಾಶಿ ನೀವು. ಚಂದ್ರ 12ನೇ ಮನೆಗೆ ಬಂದ್ಬಿಟ್ಟ, 10ನೇ ಮನೆ ಸ್ವಾಮಿ. ನೋಡಿ, ಪ್ರೀತಿ ಯೋಗದಲ್ಲಿ ಹುಟ್ಟಿದರೆ ಎಲ್ಲರನ್ನೂ ಪ್ರೇಮದಿಂದ ನಡ್ಕೊಂಡು ಹೋಗೋರು ನೀವು. ನಿತ್ಯ ಯೋಗ, ಪ್ರೀತಿ ಯೋಗ, ಒಳ್ಳೆ ಯೋಗ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಅಂಬುದನ್ನು ತಿಳ್ಕೊಳ್ಳೋಣ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರಗಳು, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. ಯಾಕೆ ಅಂದರೆ 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ನೋಡಿ, ಇದನ್ನ ನಾವು ಯೌವನ, ಇದನ್ನ ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನ ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನ ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನ ಅವಸ್ಥೆಯಲ್ಲಿ ಇದ್ರೆ 100ಕ್ಕೂ 100 ಒಳ್ಳೆ ಫಲ ಕೊಡ್ತವೆ. ಆದರೆ ಉಚ್ಚ ಮತ್ತು ನೀಚ ಹಾಗೂ ರಾಹು ಕೇತುವೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ನೋಡಿ, ಬನ್ನಿ ನೋಡೋಣ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ತ್ರಿಕ್ ಸ್ಥಾನ, ಕೆಟ್ಟ ಸ್ಥಾನಗಳು ಅಂತೇಳಿ. 3 ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಹೌದು, 50-50 ಇದು. ಬಟ್ ಮೋಸ್ಟ್ ಡೇಂಜರಸ್ ಅಂದರೆ 6, 8, 12. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ತಿಳ್ಕೊಳ್ಳೋಣ.
ನೋಡಿ, ಅಸ್ತಂಗತ ಕುಜ, ವಕ್ರೀಯ ಶುಕ್ರ ಹಾಗೂ ಗುರು ಪ್ಲಸ್ ಬುಧ. ಚೆನ್ನಾಗಿದೆ ರೀ ಕೃಷ್ಣ ಅವರೇ ನಿಮ್ಮ ಜಾತಕ, ಬಹಳ ಚೆನ್ನಾಗಿದೆ. This is extraordinary ಜಾತಕ ಅಂತ ಅಡ್ಡಿಲ್ಲ. ಹೌದು ನೋಡಿ, ಒಂದೇ ಹೇಳ್ತೀನಿ ನಿಮಗೆ, ತುಲಾ ಲಗ್ನದ ಯೋಗಕಾರಕ ಗ್ರಹಗಳನ್ನು ತಿಳ್ಕೊಂಡು ನೀವು ಮುಂದೆ ಹೆಜ್ಜೆ ಇಡಬೇಕು. ಒಂದನೇದು ಶುಕ್ರ, ಎರಡನೇದು ಶನಿ, ಮೂರನೇದು ಬಂದು ಬುಧ, ನಾಲ್ಕನೇದು ಬಂದು ಚಂದ್ರ, 10ನೇ ಮನೆ ಸ್ವಾಮಿ, ಐದನೇದು ಬಂದು ಸೂರ್ಯ. ರಾಹು ಕೇತು ಚೇಲಾಗಳು ಮಿತ್ರರಂದ್ರೂ ಅಡ್ಡಿ ಇಲ್ಲ. ಅತಿ ದೊಡ್ಡ ವಿರೋಧಿ ಗುರು ಮತ್ತು ಕುಜ. ವಿರೋಧಿಗಳೇ ಇಲ್ಲ ನಿಮಗೆ. ಹೌದು, ಯಾಕಂದ್ರೆ ಗುರು ಏನಾಗಿದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ, ತಟಸ್ಥನಾಗ್ತಾನೆ. ಕುಜ ಏನಾಗಿದ್ದಾನೆ, ಅಸ್ತಂಗತ ಆಗಿದ್ದಾನೆ. ಸೊ ವಿರೋಧಿಗಳು ಇಲ್ಲ ನಿಮಗೆ. ಒಂದನೇ ಮನೆಯಲ್ಲಿ ಶುಕ್ರ, this is ultimate ಅಂತ ಹೇಳ್ತೀನಿ ನಾನು. ಹೌದು ನೋಡಿ, ಒಂದನೇ ಭಾವದ ಫಲವನ್ನು ಕೊಡುವುದಲ್ಲದೆ ಇಲ್ಲಿ ಅವನು ಪಂಚಮಹಾಪುರುಷ ರಾಜಯೋಗವನ್ನು ಜನರೇಟ್ ಮಾಡ್ತಾನೆ. ಬಹಳ ತಿಳ್ಕೋಬೇಕಾಗಿದ್ದು ನಿಮಗೆ. ನೋಡಿ, ಪಂಚಮಹಾಪುರುಷ ರಾಜಯೋಗ, this is extraordinary ultimate yoga. ಪಂಚಮಹಾಪುರುಷ ರಾಜಯೋಗ ರಾಹು ಆಗಲಿ, ಕೇತು ಆಗಲಿ ಅಥವಾ ಚಂದ್ರ ಆಗಲಿ, ಸೂರ್ಯನಿಂದ ಈ ಯಾವುದೇ ರೀತಿ ಯೋಗ ಆಗುವುದಿಲ್ಲ. 5 ಗ್ರಹಗಳಿಂದ ಮಾತ್ರ ಆಗುತ್ತೆ. ಶನಿಯಿಂದ ಸಸ, ಗುರುನಿಂದ ಹಂಸ, ಕುಜನಿಂದ ರುಚಕ, ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ ಮಹಾಪುರುಷ ರಾಜಯೋಗ. ಬಹಳ ಎಂಜಾಯ್ಮೆಂಟಿಗೆ ಬೆಲೆ ಕೊಡ್ತೀರಿ, ಎಂಟರ್ಟೈನ್ಮೆಂಟಿಗೆ ಬೆಲೆ ಕೊಡ್ತೀರಿ. ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲಿ ಕಣ್ಣು ಮುಚ್ಚಿ ನೀವು ಸಕ್ಸಸ್ ಹೊಂದ್ತೀರಿ. ಜೀವನವನ್ನು ಸುಖಮಯವಾಗಿ ತಗೊಂಡು ಹೋಗ್ತೀರಿ. ನಿಮ್ಮನ್ನೇ ನೀವು ಚಂದ ಕಾಣ್ಕೊಳ್ಳೋಕೆ ಏನು ಬೇಕಾದ್ದು ಮಾಡ್ತೀರಿ. ಹೌದು, ಹಣ, ದುಡ್ಡು, ಎಂಜಾಯ್ಮೆಂಟು ಈ ಮೂರು ನಿಮಗೆ ಕಟ್ಟಿಟ್ಟ ಬುತ್ತಿ. ಮಾಲವ್ಯ ಮಹಾಪುರುಷ ರಾಜಯೋಗದ ಕ್ವಾಲಿಟಿ ಏನಪ್ಪಾ ಅಂದ್ರೆ ಹಣ, ಒಂದೇ ಬಿಡ ಓಪನ್ ಆಗಿ ಹೆಣ್ಣು, ಹಣ್ಣು, ಮಣ್ಣು ಈ ಮೂರು ಕಟ್ಟಿಟ್ಟ ಬುತ್ತಿ ನಿಮಗೆ. It's depend upon you how you take them. ನೀವು ಇವತ್ತಿನ ಖರೀದಿ ಮಾಡ್ಬೇಕಂದ್ರೆ 100% ಖರೀದಿ ಮಾಡ್ತೀರಿ. ಇವತ್ತಿಷ್ಟು ಹಣ ಖರ್ಚು ಮಾಡೋಕಂದ್ರೆ 100% ಖರ್ಚು ಮಾಡ್ತೀರಿ. ಇವತ್ತಿನ ಇಷ್ಟು ಮಂದಿ ಎಂಜಾಯ್ ಮಾಡ್ಬೇಕಂದ್ರೆ 100ಕ್ಕೆ 100 ಎಂಜಾಯ್ ಮಾಡ್ತೀರಿ. That is called Malavya Mahapurusha Rajayoga. That will be the extraordinary yoga. That will be the ultimate yoga. That will be the super yoga.
ಇಲ್ಲಿ ಒಂದನೇ ಭಾವದ ಫಲವನ್ನು ಸಂಪೂರ್ಣವಾಗಿ ಅನುಭವಿಸ್ತೀರಿ ನೀವು. ಹೌದು, ಒಂದನೇ ಭಾವ ಬಹಳ ಇಂಪಾರ್ಟೆಂಟು. ಏನು? ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆಯನ್ನು ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ, ಒಳ್ಳೆ ಜವಾಬ್ದಾರಿತ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ. ಕೃಷ್ಣ ಅವರೇ, ಯಾರ ಜಾತಕದಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಇರುತ್ತೋ ಒಳ್ಳೆ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಯಶಸ್ಸು ಆರೋಗ್ಯ ಐಶ್ವರ್ಯ ಕೀರ್ತಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ ವಿದ್ಯೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಸಾರಿ ಒಳ್ಳೆ ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು ಹಾಗೂ ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಐಶ್ವರ್ಯ ಕೀರ್ತಿ ಎಲ್ಲವನ್ನೂ ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಹೆಚ್ಚಾಗಿ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರ್ತಾರೆ, ಹೆಚ್ಚಾಗಿ ಟಿವಿ ಇಂಡಸ್ಟ್ರಿಯಲ್ಲಿ ಇರ್ತಾರೆ, ಹೆಚ್ಚಾಗಿ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ಇರ್ತಾರೆ ಮಾಲವ್ಯ ಮಹಾಪುರುಷರಾಗಿರ್ತಾರೆ. ಅದು ಲಕ್ ಅವ್ರಿಗೆ. ವಕ್ರಿ ಏನಂತ ನೀವು ಏನೇನೋ ವಿಚಾರ ಮಾಡಬೇಡಿ ಮಿಸ್ಟರ್ ಕೃಷ್ಣ ಅವರೇ. ವಕ್ರಿ ಅಂದ್ರೆ ಸ್ಲೋ ಮೂವಿಂಗ್ ಪ್ಲಾನೆಟ್ ಅಂತ ಹೇಳಿ, ಕೆಟ್ಟವನಲ್ಲ ವಕ್ರಿ ಆದ್ರೆ. ಸಾರಿ ಸಾರಿ ಸಾರಿ, ಆ ರಾಂಗ್ ಪ್ರಿಡಿಕ್ಷನ್ ಬೇಡ ದಯವಿಟ್ಟು. ಇಲ್ಲಿ ಇನ್ನೂ ಹೆಚ್ಚಿಗೆ ಫಲ ಕೊಡ್ತಾನೆ. ಹೌದು, ನನಗೆ ಎಲ್ಲಕ್ಕಿಂತ ವಂಡರ್ ಅಂದ್ರೆ ಬುಧ ಮತ್ತು ಸೂರ್ಯ. ಸೂರ್ಯ ಯಾರು? 11ನೇ ಭಾವದ ಸ್ವಾಮಿ. ಬುಧ ಯಾರು? 9ನೇ ಭಾವದ ಸ್ವಾಮಿ. ಎಲ್ಲಿ ಬಂದು ಕೂತಿದ್ದಾರೆ? 2ನೇ ಭಾವದಲ್ಲಿ ಬಂದು ಕೂತಿದ್ದಾರೆ. ಏನಾಗಿದೆ ಇಲ್ಲಿ? ಬುಧ ಆದಿತ್ಯ ರಾಜಯೋಗ ಆಗಿದೆ. ದೊಡ್ಡ ರಾಜಯೋಗ ರೀ ಇದು. ಬುಧ ಆದಿತ್ಯ ರಾಜಯೋಗ ದೊಡ್ಡ ರಾಜಯೋಗ. ಹೌದು ನೋಡಿ, 11ನೇ ಭಾವದ ಫಲವನ್ನು ಏನೇನು ಪಡಿತೀರಿ, 2ನೇ ಭಾವದ ಫಲವನ್ನು ಏನೇನು ಪಡಿತೀರಿ, 9ನೇ ಭಾವದ ಫಲವನ್ನು ಏನೇನು ಪಡಿತೀರಿ, ಇಲ್ಲಿ ಎಲ್ಲವನ್ನೂ ವಿವರವಾಗಿ ಹೇಳ್ತೀನಿ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲ್ತಿರ್ತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ಕೊಂಡು ಹೋಗ್ತೀರಿ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಬರೋದಿಲ್ಲ.
ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಊಟದಲ್ಲಿ ರುಚಿಯನ್ನು ಕಂಡ್ಕೊತೀರಿ, ಪರಿವಾರದ ಸ್ಥಿತಿಯನ್ನು ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಇನಿಷಿಯಲಿ ವೆಲ್ ಸ್ಟಡಿ ಮಾಡ್ತಿರ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ಧಾಟಿ ಇರುತ್ತೆ. ಅದು ಅಲ್ಲದೆ ಸಂಸ್ಕಾರ, ನೆಮ್ಮದಿ ಹಾಗೂ ಸ್ವತಂತ್ರ ಬುದ್ಧಿಯಿಂದ ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಅದೇ ರೀತಿ 11ನೇ ಭಾವದ ಫಲವನ್ನು ಪಡಿತೀರಿ ನೀವು. ಇಲ್ಲಿ ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ತೀರಿ, ಹಂತ ಹಂತವಾಗಿ ಬೆಳೀತಾ ಹೋಗ್ತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸೋದಲ್ದೇ ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಲ್ದೇ ಮಿತ್ರರೊಡನೆ ಒಳ್ಳೆ ಸಂಬಂಧ ಇರುತ್ತೆ, ಹಣವನ್ನು ಹೆಚ್ಚಾಗಿ ಸೇವ್ ಮಾಡೋದ್ರಲ್ಲಿ ಕಾನ್ಸಂಟ್ರೇಷನ್ ಮಾಡ್ತೀರಿ. ಇದು 11ನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ಒಳ್ಳೆಯ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಪಡಿತೀರಿ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯನ್ನ ತಗೊಂಡು ಬರ್ತೀರಿ. ಇದು 9ನೇ ಭಾವದ ಫಲ. ನೋಡಿ, ಬುಧ ಆದಿತ್ಯ ರಾಜ ಯೋಗ ಯಾವ ಲೆವೆಲ್ ಯೋಗ ಅಂದ್ರೆ ನಾನು ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ ಕೃಷ್ಣ ಅವರೇ. ಸಿದ್ದರಾಮಯ್ಯವರು ಬುಧ ಆದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿ ಬುಧ ಆದಿತ್ಯ ರಾಜಯೋಗ, CT Ravi ಅವರು ಬುಧ ಆದಿತ್ಯ ರಾಜಯೋಗ, ಇವರು ಯಾರು ಬೊಮ್ಮಾಯಿಯವರು ಬುಧ ಆದಿತ್ಯ ರಾಜಯೋಗ, NT Ramarao ಬುಧ ಆದಿತ್ಯ ರಾಜಯೋಗ, ಚಂದ್ರಬಾಬು ನಾಯ್ಡು ಬುಧ ಆದಿತ್ಯ ರಾಜಯೋಗ, ಯೋಗಿ ಆದಿತ್ಯನಾಥ್ ಬುಧ ಆದಿತ್ಯ ರಾಜಯೋಗ, ಅಮಿತ್ ಶಾ ಬುಧ ಆದಿತ್ಯ ರಾಜಯೋಗ, JP Nadda ಬುಧ ಆದಿತ್ಯ ರಾಜಯೋಗ, ಫಿಲ್ಮ್ ಆಕ್ಟರ್ ಅಕ್ಷಯ್ ಕುಮಾರ್ ಬುಧ ಆದಿತ್ಯ ರಾಜಯೋಗ, ಸುಸ್ಮಿತಾ ಸೇನ್ ಬುಧ ಆದಿತ್ಯ ರಾಜಯೋಗ, ಐಶ್ವರ್ಯ ರೈ ಬುಧ ಆದಿತ್ಯ ರಾಜಯೋಗ, ಅಭಿಷೇಕ್ ಬಚ್ಚನ್ ಬುಧ ಆದಿತ್ಯ ರಾಜಯೋಗ, ಆದಿತ್ಯ ಬರ್ಲಾ ಬುಧ ಆದಿತ್ಯ ರಾಜಯೋಗ, ಅಂಬಾನಿ ಬುಧ ಆದಿತ್ಯ ರಾಜಯೋಗ, TVS Sundaram ಬುಧ ಆದಿತ್ಯ ರಾಜಯೋಗ. ನಾನು ಇವನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಬರೀ ಸಂಪತ್ತನ್ನಷ್ಟೇ ಗಳಿಸೋದಿಲ್ಲ ನೀವು, ಐಶ್ವರ್ಯವನ್ನು ಗಳಿಸೋದಿಲ್ಲ, ಕೀರ್ತಿಯನ್ನು ಅಷ್ಟೇ ಗಳಿಸೋದಿಲ್ಲ, ಸ್ಥಾನಮಾನ ನೆಮ್ಮದಿಯಿಂದ ಬದುಕ್ತೀರಿ. ಸಂಪತ್ತು, ಐಶ್ವರ್ಯ, ಸ್ಥಾನ, ಮಾನ, ಕೀರ್ತಿ ಹಾಗೂ ನೆಮ್ಮದಿ ಕೊಡುವಂತ ಯೋಗವೇ ಬುಧ ಆದಿತ್ಯ ರಾಜಯೋಗ, ದೊಡ್ಡ ರಾಜಯೋಗ. ಹೌದು, ಇಲ್ಲಿ ನೀವು ಇನ್ನೂ ಹೆಚ್ಚಿಗೆ ಪಡಿಬೇಕಂದ್ರೆ ದಯವಿಟ್ಟು 7 ಕ್ಯಾರೆಟ್ ನೀವು ಏನ್ ಹಾಕ್ಬೇಕು, ಪಚ್ಚೆ ಹಾಕ್ಬೇಕು. ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ. 9 ದಿನ ಪೂಜೆ ಮಾಡಿಕೊಡ್ತೀನಿ. 100% ರೀ ಸರ್, 100%. ಬುಧ ಆದಿತ್ಯ ರಾಜಯೋಗ ಬಹಳ ದೊಡ್ಡ ರಾಜಯೋಗ. ಯಾರ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಕೊಡುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಎಲ್ಲವನ್ನೂ ಕೊಟ್ಟು ಬಹಳ ಎತ್ತರ ಸ್ಥಾನದಲ್ಲಿ ಇಟ್ಟಿರ್ತಾನೆ ಅಂತೇಳಿ ಬೃಹತ್ ಜಾತಕ ಮಹರ್ಷಿ ಮಿಹಿರಾರ ಭಟ್ರು ತಮ್ಮ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಬೃಹತ್ ಜಾತಕ ನೋಡಿ, 5ನೇ ಮನೆಯಲ್ಲಿ ಕೇತು, ಈ ಮನೆಯ ಸ್ವಾಮಿ ಎಲ್ಲಿದ್ದಾನೆ? 11ನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಇಲ್ಲಿ ಕೇತು ಶನಿ ಹಾಗೆ ಆಕ್ಟ್ ಮಾಡ್ತಾನೆ. He will act as a Shani. So ಇಲ್ಲಿ 5ನೇ ಭಾವದ ಫಲವನ್ನು ಸಂಪೂರ್ಣವಾಗಿ ಅನುಭವಿಸ್ತೀರಿ. ಹೌದು, ಏನೇನು ಅನುಭವಿಸ್ತೀರಿ? ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಅನುಭವಿಸ್ತೀರಿ. ಹುಟ್ಟಿದ ಮಕ್ಕಳು ಬಹಳ ಬುದ್ಧಿವಂತರು, ನೀತಿವಂತರು, ರೀತಿವಂತರು, ಪ್ರಜ್ಞಾವಂತರು ಆಗಿರ್ತಾರೆ. ಒಳ್ಳೆ ಟ್ಯಾಲೆಂಟನ್ನು ಪಡ್ಕೊಂಡಿರ್ತೀರಿ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಪಡ್ಕೊಂಡಿರ್ತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಮಕ್ಕಳು, ಹೆಂಡತಿ, ಗೆಳೆಯರು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೊಳ್ಳೋದಲ್ದೇನೆ ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ, ಬಹಳ ಸಂಸ್ಕಾರದಿಂದ ನಡೀತೀರಿ. ಇದು 5ನೇ ಭಾವದ ಫಲ.
ಇಲ್ಲಿ ಗುರು ಏನಿದಲ್ಲ, ಉಚ್ಚ ಗುರು, ಆರನೇ ಭಾವದ ಸ್ವಾಮಿ, ಮೂರನೇ ಭಾವದ ಸ್ವಾಮಿ. ಹೆಂಗ್ ಗೊತ್ತಾ, ಉಚ್ಚ ಸ್ಥಾನ ಅಂದರೆ ಗುಡಿ ಇದ್ದಂಗೆ ಇದು ಅವ್ರಿಗೆ, ಆ ಗ್ರಹಗಳಿಗೆ ಗುಡಿಯ ಸ್ಥಾನ ಅಂತ ಅರ್ಥ. ಯಾರು ದೇವಸ್ಥಾನಕ್ಕೆ ಹೋಗಿ ಕೆಟ್ಟದನ್ನು ಬಯಸಬಹುದು ಹೇಳಿ? ಇಂಪಾಸಿಬಲ್. ಸೊ ಹಾಗಾಗಿ ಇಲ್ಲೇ ಇವನು ಕೆಟ್ಟದ್ದಾಗಲಿ ಅಥವಾ ಒಳ್ಳೇದಾಗಲಿ ಮಾಡೋದಿಲ್ಲ. ಬಟ್ ಈ ಮನೆಯ ಸ್ವಾಮಿ 12ನೇ ಮನೆಯಲ್ಲಿ ಬಂದಿದ್ದಕ್ಕೆ ನೀವು ದುಡಿದಂಥ ದುಡ್ಡು ಒಂದು ಕಾಲದಲ್ಲಿ ನೀವು ಮೋಸ ಹೋಗ್ಬೋದು, ಕಳ್ಕೋಬೋದು ಅನ್ನೋ ಒಂದೇ ಒಂದು ಬೇಜಾರು ನನಗೆ. ಹೌದು, ಚಂದ್ರ ದಶೆಯಲ್ಲಿ ಅಥವಾ ಚಂದ್ರ ಭುಕ್ತಿಯಲ್ಲಿ ಹಣವನ್ನು ಕಳ್ಕೊಳ್ಳೋ ಚಾನ್ಸಸ್ ಬಹಳ ಇದೆ. ಹಾಗಾಗಿ ದಯವಿಟ್ಟು ತಾವು ಬಿಟ್ಟು ಬಿಟ್ಟು ಏನು ಮಾಡಬೇಕು ಅಂದರೆ, ಇಲ್ಲಿ ಗುರುವಾಗಲಿ ಚಂದ್ರನ ಶಾಂತಿ ಒಂದ್ಸಲ ಮಾಡ್ಕೊಳ್ಳೋದು ಬಹಳ ಉತ್ತಮ. ನೋಡಿ, ಇಲ್ಲಿ ಶಪಿತ ದೋಷ ಅಂತ ಕರಿತೀವಿ ಅದಕ್ಕೆ ನಾವು. ಬಟ್ ರಾಹು ಇಲ್ಲಿ ಬರಬಾರ್ದು ಆ್ಯಕ್ಚುಲಿ, ಗ್ರಹಣ ದೋಷ ಅಂತ ಕರಿತೀವಿ. ಬಟ್ ಶನಿ ಮುಂದೆ ಅವನ ಆಟ ನಡೆಯಲ್ಲ, ಇದು ಸತ್ಯ. ನೋಡಿ, ಇಲ್ಲಿ 4 ಮತ್ತು 11 ಮತ್ತು 5ನೇ ಭಾವದ ಫಲವನ್ನು ಕೊಡ್ತಾನೆ ಅವನು. ಆಲ್ರೆಡಿ 11ನೇ ಭಾವದ ಫಲವನ್ನು ಹೇಳಿದ್ದೀನಿ, 5ನೇ ಭಾವದ ಫಲವನ್ನು ಹೇಳಿದ್ದೀನಿ. ಈಗ 4ನೇ ಭಾವ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಜವಾಬ್ದಾರಿತ ವ್ಯಕ್ತಿಯಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಹೊಂದಿರ್ತೀರಿ, ಹೈಯರ್ ಎಜುಕೇಶನ್ ಆಗಿರುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಹೊಂದಾಣಿಕೆಯ ಬದುಕಿನಲ್ಲಿ ಬಹಳ ಇಷ್ಟಪಡ್ತೀರಿ, ಮನೆ ಸ್ಥಿತಿಯನ್ನು ಎತ್ತರಕ್ಕೆ ತೊಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ, ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟ ಇಂಥವನ್ನು ಖರೀದಿ ಮಾಡ್ತೀರಿ. ಇದು 4ನೇ ಭಾವದ ಫಲ. ಸೊ ನೀವು ಬೇಕಾಗಿರೋದೇನಪ್ಪ ಇಲ್ಲಿ ಅಂದರೆ, ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಗುರು ಹಾಗೂ ಚಂದ್ರ ಒಂದ್ಸಲ ಶಾಂತಿ ಮಾಡಿಸೋದು ಬಿಟ್ಟರು, ಹೌದು, ಒಂದ್ಸಲ ಮಾಡಿಸೋದು ಅಡ್ಡಿ ಇಲ್ಲ. ನೋಡಿ, ಶನಿ ನೋಡೋದೇ ನಿಮ್ಮನ್ನು ಫಸ್ಟು, ಅದಾದ್ಮೇಲೆ ನೋಡೋದೇ 5ನೇ ಮನೆ, ಅದಾದ್ಮೇಲೆ ನೋಡೋದೇ ಅವನು ನಿಮ್ಮ ಅಷ್ಟಮ. ನೋಡಿ, 11ರಲ್ಲಿ ಲಾಭ ಕೊಡ್ತಾನೆ, 1ರಲ್ಲಿ ವ್ಯಕ್ತಿತ್ವ ವಿಕಸನ ಮಾಡ್ತಾನೆ, 5ರಲ್ಲಿ ಬುದ್ಧಿ ವಿದ್ಯೆ ದಾಂಪತ್ಯವನ್ನು ಕೊಡೋದಿಲ್ಲದೆ, 8ರಲ್ಲಿ ಶತ್ರುನಾಶ ಮಾಡ್ತಾನೆ. ಇವನು ತಟಸ್ಥ ಬಿಡಿ.
ಬಹಳ ಚೆನ್ನಾಗಿರುತ್ತೆ ನಿಮ್ಮ ದಾಂಪತ್ಯ, ಇದು ಮಾತ್ರ ಕರೆ. ಯಾಕಂದ್ರೆ ಶುಕ್ರ 7ನೇ ಭಾವವನ್ನು ನೋಡೋದ್ರಿಂದ ನಿಮ್ಮ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನೋಡಬೇಕಾಗಿದ್ದು 1 5 7 9. ಒಂದನೇ ಭಾವದ ಸ್ವಾಮಿ ಶನಿ 9ರಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಯಾರೋ ಶುಕ್ರ ಎರಡನೇ ಮನೆಯಲ್ಲಿದ್ದಾನೆ. ಏಳನೇ ಭಾವದ ಸ್ವಾಮಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಅವನು ಎರಡನೇ ಭಾವದಲ್ಲಿದ್ದಾನೆ. ದಾಂಪತ್ಯ ಎಕ್ಸ್ಟ್ರಾಆರ್ಡಿನರಿ ಆಗಿದೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ದುಡ್ಡು ಅಂತ ಸಿಕ್ಕಾಪಟ್ಟೆ ಗಳಿಸ್ತೀರ ನೀವು. ನೋಡಿ, ಶುಕ್ರ ಲಗ್ನದಲ್ಲೇ ಇದ್ದಾನೆ. ನೀವು ಬೆಟರು ಇಂಡಸ್ಟ್ರಿಯಲ್ಲೇ ನೀವು ಒಳ್ಳೇದು. ಹೌದು ನೋಡಿ, ಶುಕ್ರ ಎಲ್ಲಿ ಬೇಕಾದಲ್ಲಿ ಇದ್ದಾನೆ, ನಿಮಗೆ ಲಗ್ನದಲ್ಲೇ ಇದ್ದಾನೆ ಆಲ್ಮೋಸ್ಟ್ ಆಲ್. ನೋಡಿ ಇಲ್ಲ D10 ಅವಶ್ಯಕತೆನೇ ಇಲ್ಲ. ನೋಡಿ, ಇವನು ಒಂಬತ್ತನೇ ಮನೆ ಸ್ವಾಮಿ, ಇವನು 10ನೇ ಮನೆ ಸ್ವಾಮಿ, ಇಬ್ಬರು ಒಂದನೇ ಮನೆಯಲ್ಲಿ ಬಂದು ಕೂತಿದ್ದಾರೆ. ಸೊ no need at all. ಹೌದು, ಅಷ್ಟೇ, ನೀವು ಧೈರ್ಯದಿಂದ ಮುನ್ನುಗ್ಬೇಕಷ್ಟೇ. ಗುರುಚಂದ್ರನ ಶಾಂತಿ ಮಾಡ್ಕೊಳ್ಳೇಬೇಕು ನೀವು. ತ್ರಿಶಾಂಶವನ್ನು ನೋಡು ಅಂತ ಹೇಳಿದ್ದಾರೆ ನಿಮಗೆ. ತ್ರಿಶಾಂಶ ನೋಡ್ತಾ ಇದ್ದೇನೆ ನೋಡಿ. ತ್ರಿಶಾಂಶದಲ್ಲಿ ಗುರು ನೋಡಿ ಹಂಸ ಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ್ದಾರೆ. ಇಲ್ಲಿ ಪ್ರಾಬ್ಲಮ್ ಆಗಿದೆ ನಿಮ್ಗೆ ಚಂದ್ರನೇ. ಚಂದ್ರ is most dangerous. ಏಳನೇ ಮನೆ ಶನಿ ಕವರ್ ಮಾಡಿದ್ದಾನೆ, ಉಚ್ಚ ಕುಜ ಇದ್ದಾನೆ. ಸೊ ಏನ್ ಚಿಂತೆ ಇಲ್ಲ, ಗುರು ಮತ್ತು ಚಂದ್ರಶಾಂತಿ ಒಮ್ಮೆ ಮಾಡ್ಕೊಂಬಿಡಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸೋಕ್ಕಿಂತ ಮುಂಚೆ ಕೊನೆಯ ಅಧ್ಯಾಯ ಆದಂತಹ ದಶಾ ಮತ್ತು ಭುಕ್ತಿಗೆ ಹೋಗ್ತಾ ಇದ್ದೀನಿ. ಸದ್ಯ ಚಂದ್ರದಶೆ ಮುಗಿದೋಗಿದೆ, ಹಾಗಾಗಿ ತೊಂದರೆ ಬರ್ತಾ ಇಲ್ಲ ನಿಮಗೆ. 1985ಕ್ಕೆ ಮುಗಿದು ಹೋಗಿದೆ. ರಾಹು ದಶೆನೂ ಮುಗಿದು ಹೋಗಿದೆ, ಗುರು ದಶೆನೂ ಈ ಗುರು ದಶೆಯಲ್ಲಿದ್ದಾರೆ. ನೆಕ್ಸ್ಟ್ ಶನಿ ದಶೆ ನೀವು ಬರೋದು, that is extraordinary. ಹೌದು ನೋಡಿ, ಇಲ್ಲಿ ಏನು ಪ್ರಾಬ್ಲಮ್ ಅನುಭವಿಸ್ತಾ ಇಲ್ಲ, ಕಾರಣ ಉಚ್ಚ ಸ್ಥಾನದಲ್ಲಿದ್ದಾನೆ. ಹಾಗಂತ ನೀವು ಸುಮ್ಮನೆ ಕೊಡೋದು ಬೇಡ. ಚಂದ್ರ ಹಾಗೂ ಗುರು ಶಾಂತಿ ಮಾಡ್ಕೊಳ್ಳಿ ಸಾಕು. ಹೌದು, ಇಷ್ಟು ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.